ಬೆಳಿಗ್ಗೆಯಿಂದ ರಾತ್ರಿ ತನಕ ಚಲನೆ ಇಲ್ಲದೆ ಏನೂ ಆಗಲ್ಲ. ಫಾರ್ ಎಕ್ಸಾಂಪಲ್, ಚಲನೆ ಇಲ್ಲ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮೋಷನ್ ಆಗಲ್ಲ ನಿಮ್ಗೆ. ಯಾಕೆ ಹೇಳಿ? ಮೋಷನ್ ಆಗ್ಬೇಕಂದ್ರೂ ನೀವು ದೊಡ್ಡ ಕರುಳಿನಲ್ಲಿ ಚಲನೆ ಬೇಕು. ಸೊ ಯಾರಿಗಾದ್ರೂ ನಿಮ್ಗೆ ಮೋಷನ್ ಆಗ್ತಾ ಇಲ್ಲ ಅಂತಂದ್ರೆ ಚಲನೆನ ಎಲ್ಲಿ ಕ್ರಿಯೇಟ್ ಮಾಡ್ತೀರಾ? ದೊಡ್ಡ ಕರಳು. ದೊಡ್ಡ ಕರಳು ಅಂದ್ರೆ ಏನಾಗ ಲಾರ್ಜ್ ಇಂಟೆಸ್ಟೈನ್. ಸೊ ಕಲರ್ ಥೆರಪಿನಲ್ಲಿ ದೊಡ್ಡ ಕರಳು ಜಾಯಿಂಟ್ ಯಾವುದು? ಬಲಗಡೆ ಮೊದಲನೇ ಜಾಯಿಂಟ್. ಸೊ ಇಲ್ಲಿ ಡಾರ್ಕ್ ಬ್ಲೂ ಆದ್ರೂ ಆಗ್ಬೋದು ಈ ತರ, ಇಲ್ಲ ನಂಬರ್ ಟೂ ಅಂತ ಬರೀರಿ. ನಂಬರ್ ಟೂ ಅಂತ ಇಲ್ಲಿ ಬರ್ದಾಗ ಏನಾಗುತ್ತೆ ಅಂದ್ರೆ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಚಲನೆ ಕ್ರಿಯೇಟ್ ಆಗುತ್ತೆ. ಯಾವ ತರ ಅಂತಂದ್ರೆ ಬೆಳಿಗ್ಗೆ ನೀವು ಮಲಗಿರ್ತೀರಾ, ದೊಡ್ಡ ಕರಳು ಚಲನೆ ಮಾಡಿ ಏಳಿಸ್ತೈತೆ ನಿಮ್ಮನ್ನ, ಬಾತ್ರೂಮ್ಗೆ ಓಡು ಓಡು ಅಂತೇಳಿ. ಇದರಿಂದ ಅದ್ಭುತವಾಗಿ ವರ್ಕ್ ಆಗುತ್ತೆ. ಯಾರು ಕಾನ್ಸ್ಟಿಪೇಷನ್ ಇಂದ ಸಫರ್ ಆಗ್ತಿದ್ದೀರಾ.